ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಇವತ್ತು ನಮ್ಮ ಮನೆಗೆ ಪುಟ್ಮಲ್ಲಿ ಬಂದಿದ್ದಾರೆ. ಪುಟ್ಮಲ್ಲಿ, ಮೊನಾಲಿಸಾ, ಪುಟ್ಮಲ್ಲಿ ಕಣು. ಏನಕ್ಕೆ ಪುಟ್ಮಲ್ಲಿ ಅಂತ ಇದ್ದೀನಿ? ಎಸ್, ಡೈಲಾಗ್ ಬರ್ಲಿ.
ಡೈಲಾಗ್ ಹೇಳ್ಬೇಕಂದ್ರೆ ತತ್ತಾರ ಮ್ಯೂಸಿಕ್ ಬರ್ಬೇಕು ನನಗೆ.
ನಿಮಗ್ ಗೊತ್ತಲ್ವಾ ಏನಂತ?
ಸಾಕಾ? ಲೋಟ ಬೇಕಾ?
ಇದ್ರಲ್ಲಿ ಏನು, ಯಾವ್ದ್ರಲ್ಲಿ, ಪುಟ್ನಂಚ ಫಿಲಮ್ ಅಲ್ವೇನೆ?
ಬೇಕಪ್ಪ ಲೋಟ? ಅದ್ ಯಾಕೆ ಒಂದ್ ಲೋಟ ಕೇಳಿದ್ನಲ್ಲ.
ಅಲ್ಲಿ ಹಾಲ್ಮಣಿ ಕೊಡಿ ಟಿಪ್ಪೆ ಮೇಲೆ ಅಂತ ನಿಮ್ ಕಡೆ ಹೋಗ.
ಪುಟ್ನಂಚ ಫಿಲಮ್ ಅಲ್ಲಿ ಅವಳು ಪ್ರೆಗ್ನೆಂಟ್ ಇರ್ತಾಳ್ ತಾನೆ, ಡೆಲಿವರಿ ಆದ್ಮೇಲೆ ಬರೋದಾ?
ಅವಳು ಡೆಲಿವರಿ ಮಾಡಿಸೋದು ಬಂದು.
ಸೂರ್ಗಿತ್ತಿ ಇವಳು ಡೆಲಿವರಿ ಆದ್ಮೇಲೆ ಬಂದವಳು ನಮ್ಮಕ್ಕ.
ಬರ್ತಾ ಇರ್ತೀನಿ ಅವಾಗ ಅವಾಗ ಅಲ್ಲೇ ಹೇಳಿ.
ಓ, ಅವಾಗ ಅವಾಗ ನಾನು ವಿಡಿಯೋ ಮಾಡ್ಬೇಕು ಇವತ್ತು ಅಂತ ಮಾಡಿರೋದು.
ಹಾ, ಬರ್ತಾ ಅವಾಗ ಅವಾಗ. ಇವತ್ ವಿಡಿಯೋದಲ್ಲಿ ಇಷ್ಟ ದಿನ ಮಾಡ್ಕೊಂಡಿಲ್ಲ.
ಹಾ, ಈಗ ಡೈಲಾಗ್ ಹೇಳಿದ್ರೆ ಅದು ನಿಜ ಆಗುತ್ತೆ.
ಆ ಡೈಲಾಗ್ ಸೀರಿಯಸ್ ಆಗಿ ಇವತ್ತೇ ಬರ್ತಾ ಇರೋದು ನನ್ಗೆ.
ಏ ಹೇಳೋ, ಎಷ್ಟು ಚೆನ್ನಾಗಿ ಆಗೆಲ್ಲ. ಅದ್ ಯಾವ್ದೇ ಸೀರಿಯಲ್ಲು, ರಾಧಾ ರುಕ್ಮಿಣಿ ಅಲ್ಲ, ಕೃಷ್ಣ ರುಕ್ಮಿಣಿ.
ಕೃಷ್ಣ ಕೃಷ್ಣ ರುಕ್ಮಿಣಿ.
ಆ ಸೀರಿಯಲ್ ಬರ್ಬೇಕಾದ್ರೆ ಅದ್ರನ್ನ ಇಮಿಟೇಟ್ ಮಾಡ್ತಿದ್ಲು ಮಾಡ್ತಿದ್ಲು.
ಇವಳಿಗೆ ಗೊತ್ತಾಗಿದೆ ಕೂಸ್ ಅದು ಬರ್ತಾನೆ ಇಲ್ಲ ನೋಡಿ.
ಲೇ ಹೇಳೋ, ಏ, ಚೆನ್ನಾಗಿರುತ್ತೆ ಹೇಳು.
ಕೂಸ್ಗೆ ನೋಡ್ಕೋಬೇಕಲ್ಲ, ಏನ್ ಗೊತ್ತಾಗದ್ ಇವಳಿಗೆ? ಆ ಹಸಿ ಬೈಸಿ ಬಾಣ್ತಿ ಹೆಂಗಿರ್ಬೇಕು ಏನು ಗೊತ್ತಿಲ್ಲ. ನಂಗೆ ಸೀರಿಯಸ್ ಆಗಿ ಗೊತ್ತಾಗಲ್ಲ ಇವತ್ತು ಬಂತು.
ಇಲ್ಲಲೇ, ಅವತ್ತು ಸಖತ್ತಾಗಿ ಹೇಳ್ದೆ ಅವತ್ತು.
ನಂಗೆ ಹೇಳಿಲ್ವಾ ಡೈಲಾಗ್ ತತ್ತಾರ
ಟಿಟ್ಟಿಡು ಅನ್ಕೊಂಡು ಮ್ಯೂಸಿಕ್ ಬರುತ್ತಲ್ಲ, ಮ್ಯೂಸಿಕ್ ಬೇಕಂತೆ ಅಕ್ಕಂಗೆ.
ಮ್ಯೂಸಿಕ್ ಬರ್ಬೇಕದು ನಂಗೆ ಬರ್ತಾನೆ ಇಲ್ಲ ಇವತ್ತಿಲ್ಲ.
ಸೊ ಇವ್ರೀಗ ಅಪ್ಪ ಹಾಲ್ ಮಣಿ ತಗೊಬಂದವ್ರೆ. ಹಾ, ಡ್ಯಾನ್ಸ್ ಯಾವ ಡ್ಯಾನ್ಸ್ ನೀನ್ ಮಾಡ್ತಿರೋದು?
ಚುಟು ಚುಟು.
ಚುಟ್ಟು ಚುಟ್ಟು ಎಲ್ಲಿ ಚುಟ್ಟು ಚುಟ್ಟು ಅಂತೈತಿ ಮಾಡು.
ಓ,
ಚಿಟ್ಟು ಚಿಟ್ಟು ನೀತಿ ಅಣ್ಣ ಚಿಟ್ಟು ಚಿಟ್ಟು ನೀತಿ.
ಚುಮ್ಮು ಚುಮ್ಮು ಆಯ್ತೈತಿ.
ಚಿಟ್ಟು ಚಿಟ್ಟು
ನಾವ್ ಆಕ್ಚುಲಿ ಒಂದು ಆನ್ಯುವಲ್ ಡೇಗೆ ಇವನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಆಯ್ತಾ. ಇವನ್ದು ಗೊತ್ತಲ್ಲ, ಯೂನಿಫಾರ್ಮ್ನೇ ಹಾಕೊಂಡು ಹೋಗಲ್ಲ ಸ್ಕೂಲ್ಗೆ. ಇನ್ನು ಇವನು ಡ್ಯಾನ್ಸ್ ದಿನ ನಾವು ಇನ್ನು ನಾನಂತೂ ಹೋಗೋದಕ್ಕಾಗಲ್ಲ. ಇವನ್ ಕಾಸ್ಟ್ಯೂಮ್ ಎಲ್ಲ ಹಾಕ್ಸ್ಕೊಂಡು ಇವ್ನಿಗೆ ಡ್ಯಾನ್ಸ್ ಮಾಡಿಸ್ದಂಗೆ ಆಯ್ತಾ. ಫಸ್ಟ್ ಲಾಸ್ಟ್ ಇಯರ್ ಆನ್ಯುವಲ್ ಡೇಲಿ ಹೆಂಗ್ ಮಾಡ್ಬಿಟ್ಟ ನವೀನ್, ಸಿಕ್ಕಾಪಟ್ಟೆ ಗೋಳ್ ಕೊಟ್ಬಿಟ್ಟ. ಅದಕ್ಕೆ ಡ್ಯಾನ್ಸೇ ಬೇಡ ಅಂತ ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ವಿ. ಆದ್ರೆ ಅವ್ರ ಮ್ಯಾಮು ಇಲ್ಲ, ಗುಣವ್ ಮಾಡ್ಲೇಬೇಕು ಡ್ಯಾನ್ಸ್ನ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಫೋನ್ ಮಾಡಿ ಇವ್ನು ಕೇಳಿದ್ರೆ, ಡ್ಯಾನ್ಸ್ ಮಾಡ್ತೀಯೇನೋ, ಡ್ಯಾನ್ಸ್ ಮಾಡ್ತೀಯಾ,
ಬೇಕು.
ಡ್ಯಾನ್ಸ್ ಮಾಡ್ಬೇಕಾ ನೀನು ಆನ್ಯುವಲ್ ಡೇಗೆ?
ಬೇಕು.
ನೋಡಿ ಹೆಂಗ್ ಆಡ್ತಾನೆ, ಬೇಕು ಅವ್ರ ಮ್ಯಾಮ್. ನೋಡಿ ನೋಡಿ ಅವ್ನು ಮಾಡ್ತಾನಂತೆ, ಅವನನ್ನ ಸೇರಿಸಿ ಸೇರಿಸ್ದೆ ಇರಬೇಡಿ ಅಂತ ಅಂದ್ಬಿಟ್ಟು ಆ ಥರ ಡ್ಯಾನ್ಸ್ ಮಾಡ್ತಿದ್ದಾನೆ ಆನ್ಯುವಲ್ ಡೇಗೆ.
ಬೇಕು.
ಹಾಕಿದ್ರ ಆಲ್ಮಣಿ. ಸೊ ನಾನು ನೆನ್ನೆ ಹೇಳಿದ್ದೆ ಏನಂತ ಅಂದರೆ, ಮಕ್ಕಳು ಕಕ್ತಾ ಇರ್ತಾರೆ ಜಾಸ್ತಿ, ಅದು ಏನಕ್ಕಾಗತ್ತೆ ಏನು ಅಂತ ಅಂದ್ಬಿಟ್ಟು.
ಡೈಲಾಗ್ ಕಟ್ ಮಾಡ್ಬಿಡಿ.
ಆಮೇಲೆ ಹಂಗಂಗೆ ಪೋಸ್ಟ್
ಏನಿಲ್ಲ, ಚೆನ್ನಾಗೇ ಐತೆ, ಸುಮ್ಮನಿರು.
ಹಂಗ್ ಬಂದಿಲ್ಲ ಅದು ಮಾಡಿ.
ಚೆನ್ನಾಗಿತ್ತು ಅಲ್ವಾ ಫ್ರೆಂಡ್ಸ್? ಆ್ಯಕ್ಚುಲಿ ಇನ್ನೂ ಚೆನ್ನಾಗಿರ್ತಾಳೆ, ಎಷ್ಟು ಸಖತ್. ಅದಕ್ಕೆ ಅದನ್ನ ಎಡಿಟ್ ಮಾಡ್ಬಿಡು, ತೆಗ್ದ್ಬಿಡು ಅಂತವಳೆ. ಬಟ್ ಚೆನ್ನಾಗಿತ್ತ ಇಲ್ವಾ ನೀವು ಕಮೆಂಟ್ ಮಾಡಿ ಆಯ್ತಾ. ಅಂದ್ರೆ ಆ ಅಜ್ಜಿ ಸ್ನಾನ ಮಾಡ್ಸಕ್ ಬರ್ತಾರಲ್ಲ ಪಾಪುಗೆ, ಅವರು ಆರ್ಯನ್ಗೆ, ಆರ್ಯನ್ ಯಾರೋ
ಅಯ್ಯ ತಮ್ಮ.
ತಮ್ಮ. ಸೊ ಅವ್ರು ಹೇಳ್ತಾ ಇದ್ರು, ಅಂದ್ರೆ ಮಕ್ಳು ಕಕ್ತಾರೆ ಅಂತ ಅಂದ್ರೆ ಹಾಲ್ಮಣಿ ಹಾಕಿ ಅಂತ ಅಂತಿದ್ರು.
ಕಾಲ್ ಮಾಡ್ತಾ.
ಅದು ನನ್ಗೆ ಎಷ್ಟು ಮಟ್ಟಿಗೆ ನಿಜನೋ ಇಲ್ವೋ ಗೊತ್ತಿಲ್ಲ, ಬಟ್ ಅದು ದಾರ ಕಟ್ಟಿದ್ವಿ ಅಷ್ಟೇ.
ಏನೋ ಹಿರಿಯರು ಅವ್ರೇನೋ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಹೇಳಿರ್ತಾರೆ.
ಬಟ್ ನಿಜ ಆಯ್ತಾ. ನಾನು ಇನ್ನೊಂದು ವಿಷಯ ನಿಮ್ಮ ಜೊತೆ ನೆಕ್ಸ್ಟ್ ಶೇರ್ ಮಾಡ್ತೀನಿ, ಅದು ಯಾವ ಥರ ಅನುಭವ ಆಯಿತು ನನಗೆ. ನಾವು ಕೆಲವೊಂದು ನೆಗ್ಲೆಕ್ಟ್ ಮಾಡ್ತೀವಲ್ಲ, ಅದೆಲ್ಲ ಏನು ಅಂತ ಅಂದ್ಬಿಟ್ಟು, ಬಟ್ ಅವ್ರು ಹೇಳೋ ಟಿಪ್ಸ್ ಯಾವ ಥರ ಯೂಸ್ಫುಲ್ ಆಯಿತು ಅಂತ ಶೇರ್ ಮಾಡ್ತೀನಿ. ಈಗ ನಮ್ಮ ಮನೆಗೆ ಇವತ್ತು ನೈಟ್ ಶಿಫ್ಟ್ ಮಾಡೋಕ್ಕೆ ಬಂದಿರೋದು ನಮ್ಮಕ್ಕ. ಸೊ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ನನ್ನ ಮಗ ಯಾವ ರೇಂಜಿಗೆ ಗೋಳಾಕೊಂತವನೆ ಅಂತ ಅಂದ್ಬಿಟ್ಟು. ಏನು ರಮ್ಯಾ ಯಾವಾಗಲೂ ಇದನ್ನೇ ಮಾತಾಡ್ತಿರ್ತೀರಾ, ಮಗು ರಾತ್ರಿ ನಿದ್ದೆ ಕೊಡಲ್ಲ ನಿದ್ದೆ ಕೊಡಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಖಂಡಿತವಾಗ್ಲೂ ಹೇಳ ಸೌಮ್ಯ.
ನಿದ್ದೆ ಕೊಡಲ್ಲ ರಮ್ಯನ್ಗೆ ಟಾಪಿಕ್ ಏನಕ್ ಬಿಡಲ್ಲ ಅಂದ್ರೆ ಅವಳಿಗೆ ವ್ಲಾಗ್ ಮಾಡಕ್ಕೂ ಕಷ್ಟ ಆಗ್ತಿದೆ. ರಾತ್ರಿ ಹೊತ್ತು ನಿದ್ದೆ ಮಾಡಲ್ವಲ್ಲ, ಬೆಳಿಗ್ಗೆ ಟೈಮು ಫ್ರೆಶ್ ಆಗಿರಕ್ಕೆ ಆಗಲ್ಲ, ಯಾವಾಗ್ಲೂ ಮಂಕು ತರ ಅನ್ನಿಸ್ತಾ ಇರುತ್ತೆ.
ಅಂದರೆ
ಇನ್ ಎಲ್ಲಿಂದ ವ್ಲಾಗ್ ಮಾಡೋದು?
ಅಲ್ಲ, ಕೆಲವ್ರು ಏನಂತ ಕಮೆಂಟ್ ಮಾಡಿದ್ರು ಗೊತ್ತಾ, ನಂಗೆ ಸೀರಿಯಸ್ಲಿ ಬೇಜಾರಾಯ್ತು ಸೌಮ್ಯ.
ಯಾಕೆ?
ಬೇರೆಯವ್ರಿಗೂ ನಿಮ್ಮ ಥರನೇ ಮಗು ಆಗಿದೆ ತಾನೆ, ಅವ್ರು ವ್ಲಾಗ್ಸ್ ಮಾಡ್ತಾರೆ, ನಿಮ್ಗೇನು ಮಾಡೋದಕ್ಕೆ ಅಂತ. ಅಲ್ಲ, ಅಮ್ಮನಿಗೆ ನನ್ನ ಪರಿಸ್ಥಿತಿ ನನ್ನ ಸಿಚುವೇಶನ್ ಏನು ಅಂತ ಗೊತ್ತಾ?
ಯಾರಿಗೂ ಗೊತ್ತಿರಲ್ಲ, ಅವ್ರವ್ರದ್ದು
ಎಲ್ರ ಜೀವನ ಎಲ್ಲರೂ ಒಂದೇ ಥರ ಇರಲ್ಲ ಆಯ್ತಾ? ಹಾಂ
ಬೇರೆಯವ್ರ ತರ ಅಲ್ವೋ ಅಲ್ಲ ಬಿಡು, ನಮಗೂ ಅವ್ರಿಗೂ compare.
ಆಯ್ತಾ, ನಮ್ಮ ಲೈಫ್ಗೂ ಡಿಫ್ರೆನ್ಸ್ ಇರುತ್ತೆ, ಅವ್ರಿಗೆ ಆಗ್ತಿರುತ್ತೆ, ಅವ್ರು ಮಾಡ್ತಾರೆ, ಅವ್ರ ಬಗ್ಗೆ ನಾವು ಮಾತಾಡೋದಲ್ಲ. ಬಟ್ ನೀವು ಕಮೆಂಟ್ ಮಾಡ್ತೀರಲ್ಲ, ನಿಮಗೆ ಗೊತ್ತಿರಬೇಕು. ಎಸ್ಪೆಷಲಿ ನನ್ನ ಲೈಫ್ ಬಗ್ಗೆ ಹೇಳ್ತೀನಿ, ನನ್ನ ಲೈಫ್ನ ನಾನು ಬೇರೆಯವ್ರ ಲೈಫ್ ಜೊತೆ compare ಮಾಡ್ಕೊಳಕ್ ಸಾಧ್ಯನೇ ಇಲ್ಲ.
ನಾವು ಮನೇಲಿ ಏನ್ ನಡೀತಾ ಇರುತ್ತೆ ಅಂತ ಅವ್ರಿಗೆ ಏನ್ ಗೊತ್ತಿರುತ್ತೆ? ಸುಮ್ನೆ ಏನೋ ಒಂದಷ್ಟು ಒಂದ್ 15 ನಿಮಿಷ 20 ನಿಮಿಷ ಬ್ಲಾಗ್ ನೋಡ್ತಾರೆ, ಓ ಇವ್ರು ಆರಾಮಾಗಿದ್ದಾರೆ ಅನ್ನಂಗ್ ಕಾಣಿಸ್ತಿರುತ್ತೆ, ಮಾಡಕ್ ಏನು ಅಂತ.
ಅಲ್ಲ, ನಿಮಗೆ ವ್ಲಾಗ್ ಮಾಡೋಕ್ಕೇನು ಅಂತಾರೆ, ನಾನು ಏನೆಲ್ಲ ಇಲ್ಲಿ ಫೇಸ್ ಮಾಡ್ತಾ ಇದ್ದೀನಿ, ಏನೆಲ್ಲ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿರಲ್ಲ.
ನನ್ಗೆ ಸೀರಿಯಸ್ ಆಗಿ ರಮ್ಯ ಜೀವಿತದ್ದು ಎಷ್ಟು ಎಕ್ಸ್ಪೀರಿಯನ್ಸ್, ಸೊ ನಾನು ಯಾರಿಗೂ ಕಮೆಂಟ್ ಮಾಡಕ್ ಹೋಗೋದಿಲ್ಲ. ಏನು ಕೇಳಿ ನಮಗ್ ಗೊತ್ತು ಅದು ನಾವ್ ಹೆಂಗ್ ಇದು ಫೇಸ್ ಮಾಡಿರ್ತೀವಿ ಅಂತ.
ಅಲ್ಲ, ಈಗ ಏನು ಗೊತ್ತಾ, ನಮಗೆ ವ್ಲಾಗ್ ಮಾಡೋದಕ್ಕೆ ನಾವು ತುಂಬಾ ಕಂಫರ್ಟಬಲ್ ಆಗಿದ್ದು ನಮಗೆ ಆಗತ್ತೆ ಅಂದರೆ ಮಾಡದೇ ಇದ್ರೆ, ಮಾಡದೇ ಇರೋದಕ್ಕೆ ನಾವೇನು ದಡ್ರ?
ಅದು ಏನ್ ಹೇಳೋ, ಅದೊಂದು ಪ್ಯಾಷನ್ ಅಂತ ಇದ್ದಾಗ ಮಾಡಕ್ ಇಂಟ್ರೆಸ್ಟ್ ಇದ್ದೇ ಇರುತ್ತೆ.
ನಮಗೆ ಎಷ್ಟು ಒಂದು ಫ್ಯಾಮಿಲಿ ಥರ ನಾವೆಲ್ಲ ಇದು ಮಾಡಿಕೊಂಡು ಒಂದಿನ
ಹೌದು, ನನ್ಗೆ ಆಕ್ಚುಲಿ ಏನ್ ಗೊತ್ತಾ, ಬ್ಲಾಗ್ ನ ಕೇಳ್ತಾ ಇದ್ರು ತುಂಬಾ ಜನ, ಮಾಡ್ತಿಲ್ಲ ಅಕ್ಕ ಮಾಡಿ ಅಂತ. ನಿಮ್ಗೆ ಗೊತ್ತಲ್ಲ ನಂದು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಮಾಡಕ್ ಆಗಿಲ್ಲ. ಬಟ್ ಖಂಡಿತ ನಂಗೆ ಸ್ಟೆಪ್ ತಗೋಬೇಕು, ಹೆಂಗ್ ತಗೊಳ್ಬೇಕು ಅಂತ ಅನ್ಕೋತಾನಿಲ್ಲ,
ಅವಳು ಅನ್ಕೋತಾ ಇರ್ತಾಳೆ, ಲೇ ಇವತ್ತು ಶುರು ಮಾಡ್ತೀನಿ ನಾಳೆ ಶುರು ಮಾಡ್ತೀನಿ ಅಂತ.
ಹಂಗೆ ಆಗ್ತಿರುತ್ತೆ.
ಬಟ್ ಆದರೆ ನನಗೆ ಬೇಜಾರಾಗಿದ್ದು, ನಿಮ್ಮ ಥರನೇ ಅವ್ರಿಗೂ ಮಗು ಆಗಿದೆ, ಅವ್ರ ದಿನ ವ್ಲಾಗ್ಸ್ ಹಾಕ್ತಾರೆ, ನೀವು ಯಾಕೆ ಹಾಕಲ್ಲ, ನಿಮ್ಗೇನು ಹಾಕಕ್ಕೆ ಅಂದರೆ ಎಲ್ರದ್ದು ಒಂದೇ ಥರ ಇರಲ್ಲ ಲೈಫು, ಆಯಿತಾ? ನನ್ನ ಲೈಫು ಎಸ್ಪೆಷಲಿ ನಂದು ತುಂಬ ತುಂಬ ಡಿಫ್ರೆಂಟ್ ಆಗಿದೆ ನನ್ನ ಲೈಫು ಬೇರೆಯವರಿಗೆ compare ಮಾಡಿದ್ರೆ. ಮತ್ತು ಅವ್ರ ಜೀವನದಲ್ಲಿ ಏನೇನು ನಡೀತಿರುತ್ತೆ ಅಂತ ಅವ್ರವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ಮತ್ತು ಇವತ್ತು ನಾನು ನಿದ್ರೆ ಬಗ್ಗೆ ಯಾಕೆ ಇವತ್ತು ನಮ್ಮ ಅಕ್ಕ ಬಂದಿದ್ದಾಳೆ <coughs> ಪಾಪ ನೋಡ್ಕೊಳ್ಳೋದಕ್ಕೆ ಅಂತ ಅಂದರೆ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ನಾವು ಎಷ್ಟರ ಮಟ್ಟಿಗೆ ನಿದ್ದೆಗೆಡ್ತಾ ಇದ್ದೀನಿ. ಮತ್ತು ನಮ್ಮ ಮನೇಲಿ ಏನೆಲ್ಲ ಆಗ್ತಾ ಇದೆ ನಾವು ಪಿನ್ ಟು ಪಿನ್ ಶೇರ್ ಮಾಡೋದಕ್ಕಾಗಲ್ಲ, ಆಯಿತಾ? ಸೊ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊತಾರೆ.
ಚಿನ್ನಿ, ಈ ಕಡೆ ಬಾ.
ಇನ್ನು ಕೆಲವ್ರ ಹತ್ರ ಏಕಾಏಕಿ ಬಂದ್ಬಿಟ್ಟು ಕಮೆಂಟ್ ಹಾಕಿದ್ರೆ ನಿಜವಾಗ್ಲೂ ನಮಗೆ ಹರ್ಟ್ ಆಗುತ್ತೆ.
ಅವ್ರು ಏನೋ ಮಾತಾಡಿದ್ರು ಅಂತ ನೀನು ಯಾಕೆ ತಲೆ ಕೆಡಿಸ್ಕೋತೀಯ? ನೀನೇನು ಅಂತ ನಮಗೆ ಗೊತ್ತು. ಹಾಂ, ಈಗ ನೀನು ಲಾಸ್ಟ್ 1.5 ತಿಂಗಳಿಂದ ಏನೇನು ಸ್ಟ್ರಗಲ್ ಮಾಡಿದೀಯಾ, ಏನು ಎಂತು ಅನ್ನೋದೆಲ್ಲ ನಮಗೆ ಗೊತ್ತು. ಅವ್ರಿಗೇನೋ ಗೊತ್ತಿರಲ್ಲ, ಏನೋ ಬಂದು ಕಾಮೆಂಟ್ ಹಾಕಬೇಕು ಹಾಕಿರ್ತಾರೆ. ಅದನ್ನೆಲ್ಲ ನೀನು ಸೀರಿಯಸ್ ಆಗಿ ತೊಗೊಂಡ್ರೆ ಸುಮ್ಮನೆ ವೇಸ್ಟ್ ಅವೆಲ್ಲ. ನೀನೇನು ಅಂತ ನಮ್ಗೆ ಗೊತ್ತು. ನೀ ಎಷ್ಟು ಸ್ಟ್ರಗಲ್ ಮಾಡ್ತಿರ್ತೀಯ.
ಅಲ್ಲ, ನಾನು ಎಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀನಿ. ಅಲ್ಲ ನವೀನ್, ನಮಗೆ ವ್ಲಾಗ್ನ ಮಾಡೋಕ್ಕಾಗುತ್ತೆ, ಮಾಡಬೇಕು ಅಂತ ಅಂದ್ಕೊಂಡು ನಮ್ಗೆ ಅಷ್ಟೆಲ್ಲ ಸಮಯ ಇದೆ ಅಂದರೂ ಮಾಡದೇ ಇರೋದಕ್ಕೆ ನಾವೇನು ದಡ್ರ ಅಥವಾ ಹುಚ್ರ?
ಹ್ಞೂ ಹೌದು, ನಾವು ಹಾಸ್ಪಿಟಲ್ ಇದ್ದೆ, ಆ್ಯಕ್ಚುಲಿ
ಅದು ಎಷ್ಟು ಪ್ಯಾಷನ್ ಇಟ್ಕೊಂಡಿದ್ದೀವಿ. ನಾನು ಅಂಥದ್ರಲ್ಲಿ ಡೆಲಿವರಿ ಆಗಿದ್ದು ನೆಕ್ಸ್ಟ್ ಡೇಗೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡ್ದೋಳು ನಾನು.
ಹೌದು. ಹ್ಞೂ
ನನಗೆ ಬೇರೆಯವ್ರಿಗೆ compare ಮಾಡೋದು ನನಗೆ ಖಂಡಿತವಾಗ್ಲೂ ಇಷ್ಟ ಆಗಲಿಲ್ಲ, ಆಯಿತಾ?
ಹೌದು.
ನಾನೇನು ಅನ್ನೋದು ನನಗೆ ಗೊತ್ತು, ಆಯಿತಾ?
ಹಾಸ್ಪಿಟಲ್ ಇದ್ದ ನೋಡಿ ಎಲ್ಲ ವಿಡಿಯೋ ಮಾಡಿ ಅವತ್ತು ಅವತ್ತೇ ಕೊಟ್ಟು.
ಆಪ್ರೇಷನ್ ಅಲ್ಲ, ಅದು ಆಪ್ರೇಷನ್ ಆಗಿರೋದು ಸಂಜೆ 5 ಗಂಟೆಗೆ, 4:45ಗೆ ನನಗೆ ಆಪ್ರೇಷನ್ ಆಗಿರೋದು.
ಹ್ಞೂ ಬೆಳಗ್ಗೆ. ಹೌದು
ಬೆಳಿಗ್ಗೆ ಕುತ್ಕೊಂಡು ವಾಯ್ಸ್ ಓವರ್ ಕೊಟ್ಟು ನಾನು 10 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ.
ಹೌದು.
ಇನ್ನು ನನಗೆ ಬಂದ್ಬಿಟ್ಟು ಬೇರೆಯವ್ರಿಗಾಗುತ್ತೆ ನಿಮ್ಗೆ ಯಾಕಾಗಲ್ಲ ಅಂತೆಲ್ಲ ಅಂದರೆ ನನಗೆ ಅದು ಹರ್ಟ್ ಆಯಿತು. ನನ್ನ ಪರಿಸ್ಥಿತಿ ಟೋಟಲಿ ನಾವು ಪ್ರತಿಯೊಂದನ್ನು ಓಪನ್ ಅಪ್ ಆಗಿ ಹೇಳ್ಕೊಳ್ಳೋದಕ್ಕಾಗಲ್ಲ. ಅವ್ರ ಹತ್ರ ಮಾತಾಡಿದ್ರಲ್ಲ,
ಕೆಲವು ನಮ್ಮದೇ ಆದಂಥ ಇಂಟರ್ನಲ್ ಪ್ರಾಬ್ಲಮ್ಸ್ಗಳಿರ್ತದೆ, ಅದು ಅದನ್ನ ಎಲ್ಲನೂ ಏನು ನಾವು ಹೇಳ್ಕೊಳಕ್ಕಾಗಲ್ಲ.
ಏನೇನು ಫೇಸ್ ಮಾಡ್ತಾ ಇದೀವಿ ಅಂತ ಅವ್ರಿಗೇನು ಗೊತ್ತು. ಅದು ನಂಗೆ ಸಿಕ್ಕಾಪಟ್ಟೆ ಎಲ್ಲೋ ಒಂದು ಕಡೆ ಹರ್ಟ್ ಆಯಿತು. ಮಾತಾಡಬಾರ್ದು ಅನ್ಕೋತಾ ಇದ್ದೆ, ಬಟ್ ನಂಗೆ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗಲಿಲ್ಲ ಗೊತ್ತಾ.
ಅದೇನು ಗೊತ್ತಾ, ಆಗಲ್ಲ. ಬಟ್ ಏನು ಮಾಡ್ತೀಯ, ಅವರು ಎಲ್ಲರೂ ಒಂದೇ ಥರ ಇರಲ್ಲ, ಎಲ್ಲರ ಮನಸ್ಥಿತಿನೂ ಒಂದೇ ಥರ ಇರಲ್ಲ.
ಅಲ್ಲ, ಅವ್ರಿಗೆ ನನ್ನ ವ್ಲಾಗ್ಸ್ ಮಾಡ್ತಿಲ್ಲ ರಮ್ಯಾ, ಅವ್ರ ವ್ಲಾಗ್ ಆಗ್ತಿಲ್ಲ, ಅವ್ರ ವ್ಲಾಗ್ ನೋಡಬೇಕು, ಅವ್ರು ಆಗ್ತಿಲ್ವಲ್ಲ ಅನ್ನೋ ಒಂದು ಕನ್ಸರ್ನ್ ಒಂದು ಕಡೆ ಆದರೆ, ಏಕಾಏಕಿ ಬಂದ್ಬಿಟ್ಟು ಆ ಥರ ಕಮೆಂಟ್ ಮಾಡೋದು, ಯಾಕೆ ರಮ್ಯಾ ವ್ಲಾಗ್ ಆಗ್ತಾ ಇಲ್ಲ, ಆದಷ್ಟು ಟ್ರೈ ಮಾಡಿ ಅಥವಾ ಅಂತ ಆ ಥರ ಏನಾದ್ರು ಇಟ್ಬಿಟ್ಟು ಅವ್ರು ನನಗೆ ಆ ಥರ ಹೇಳಿದ್ದು ಎಷ್ಟು ಬೇಜಾರಾಯಿತು ಗೊತ್ತಾ.
ನಾವು ತಪ್ಪೋದು. ಕೂಲ್, ಯಾಕೆ ತಲೆ ಕೆಡ್ಸ್ಕೊಂತೀಯ?
ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವಾ ವಿಡಿಯೋದಲ್ಲಿ?
ವಾವ್ ಅಲ್ವಾ?
ಸೂಪರ್.
ಆ ವಿಡಿಯೋ ರೀಲ್ಸ್ ಮಾಡಿದ್ವಲ್ಲ, ಅದ್ರಲ್ಲಂತೂ ಸಖತ್ತಾಗಿ ಸುಮಾರು ಜನ ಕೇಳ್ತಾ ಇದ್ರು.
ಆ ಫೋಟೋಸ್ ತಗೊಂಡ್ರಲ್ವಾ, ಚೆನ್ನಾಗಿತ್ತು. ಹೌದು, ಚೆನ್ನಾಗಿ ಕಾಣಿಸ್ತಾ ಇದೆ.
ಎಸ್ ಫ್ರೆಂಡ್ಸ್, ನೀವು ಏನಾದರೂ ಈ ಥರ ಕಾಂಬಿನೇಷನಲ್ಲಿ ಸ್ಯಾರೀಸ್ನ ಬೈ ಮಾಡಬೇಕು ಅಂತ ಅನ್ಕೋತಾ ಇದ್ರೆ ತುಂಬ ಒಂಥರ ವೆಯ್ಟ್ ಇರ್ಬೋದು, ಲೈಟ್ ವೆಯ್ಟು, ಮತ್ತು ಸ್ಯಾರಿನ ಹಾಕೊಂಡಾಗ್ಲೂ ಅಷ್ಟೇ ತುಂಬ ಒಂಥರ ಕಂಫರ್ಟಬಲ್ ಫೀಲ್ ಮಾಡ್ತೀವಿ ನಾವು.
ಪಿಂಕ್ ಲೈಟ್ ಒಂಥರ ಸ್ಮೂತ್ ಆಗಿದೆ ಸ್ಯಾರಿ.
ರೀಲ್ಸ್ ಕೂಡ ಮಾಡಿದ್ವಿ, ಚೆನ್ನಾಗಿದೆ.
Price just 899.
So interest ಇದ್ದರೆ ನೀವು, ನಾನು ವಾಟ್ಸಪ್ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಅವರಿಗೆ ವಾಟ್ಸಪ್ ಮಾಡಿ ಸ್ಯಾರಿನ ಬೈ ಮಾಡಿ.
ಚೆನ್ನಾಗಿದೆ, ಸ್ಮೂತ್ ಆಗಿದೆ.
ಕ್ಲಾತ್ ಕೂಡ ಕ್ವಾಲಿಟಿ
ಸ್ಟಾಕ್ ಇದೆಯಾ? ಯೂಶಲಿ ಏನಾಗುತ್ತೆ ಹೇಳು, ನಾನು ಹಿಂಗೆ ವಿಡಿಯೋದಲ್ಲಿ ತೋರಿಸಿರ್ತೀನಾ, ನಿನ್ನ ಹತ್ರ ಆಲ್ರೆಡಿ ಸ್ಟಾಕೇ ಮುಗ್ದೋಗಿರುತ್ತಾ?
ಹಾ, ಅದ್ ಹಂಗೆ ಆಗದೆ ಏನಂದ್ರೆ ಅಪ್ಲೋಡ್ ಆಗಿದ ತಕ್ಷಣ ಬರ್ತಿರುತ್ತಲ್ಲ ಆರ್ಡರ್ಸ್, ಬೇಗ ಮೂವ್ ಆಗ್ಬಿಡುತ್ತೆ. ಅದಕ್ಕೆ ಸೊ ಬೇಗ ಬೇಗ ಬುಕ್ ಮಾಡ್ಕೋಬೇಕು.
ಅದಕ್ಕೇನೆ ಈಗ ಇನ್ಸ್ಟಾದಲ್ಲಿ ಅದು ಸ್ಯಾರಿ ವೇರ್ ಮಾಡಿ ವಿಡಿಯೋ ಮಾಡಿರೋದ್ರಿಂದ.
ಈಗ ಅಟ್ ಪ್ರೆಸೆಂಟ್ ಸ್ಟಾಕ್ ಇದೆ, ಬಟ್ ಹೇಳಕ್ಕಾಗಲ್ಲ ಯಾವಾಗ ಮುಗ್ದೋಗುತ್ತೆ ಅಂತ. ಬಟ್ ಬೇಗ ಬೇಗ ಬುಕ್ ಮಾಡ್ಕೊಳ್ಬೇಕು.
ಸೊ ಚೆನ್ನಾಗಿದೆ ಫ್ರೆಂಡ್ಸ್, ಸ್ಯಾರಿ ಲೈಟ್ ವೆಯ್ಟ್ ಇದೆ. ಮತ್ತು ಬ್ಲೌಸ್ ಯಾವ ಥರ ಬರುತ್ತೆ ತೋರಿಸು.
ತುಂಬಾ ದಿನ ಆಗಿತ್ತು. ಇಬ್ರು ಒಂದೇ ತರ ವೇರ್ ಮಾಡಿ ಅಲ್ವಾ ನಾವು? Last orange purple combination sari.
So blouse ಈ ಥರ ಬರುತ್ತೆ. ಬೈ ಮಾಡಬೇಕಂತಂದರೆ ವಾಟ್ಸಪ್ ನಂಬರ್ ಹಾಕ್ಬಿಟ್ಟಿರ್ತೀನಿ. ಕೆಲವರು ಇನ್ಸ್ಟಾ ಯೂಸ್ ಮಾಡಲ್ಲ.
ಇದು ಪ್ರಿಂಟ್ ಅಲ್ಲ, ಇದು ಜರಿ ಇದು.
ಇಲ್ಲ, ಅದು ವೇರ್ ಮಾಡಿದ್ವಲ್ಲ, ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡು. ಅದು ಫೋಟೋ ಬೇಕಾದರೆ ನಾನು ಹಾಕಿರ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ.
ತಮ್ಮ ಪಾಪು ನಂಗೆ ಅಥರ್ವ ಇಷ್ಟ ಇಲ್ಲ, ತಮ್ಮ ಪಾಪುನೇ ಬೇಕು ನಂಗೆ.
ನೀನ್ ಬರಲ್ಲ ಅದು.
ಅಥರ್ವ ಇಷ್ಟನಾ ತಮ್ಮ ಪಾಪು ಇಷ್ಟನಾ ನಂಗೆ?
ಅಥವಾ
ತಮ್ಮ ಪಾಪು.
ಅಲ್ಲ, ಇದು ತಾನೆ ಅವ್ನ್ ಕರ್ಕೊಂಡ್ರೆ ಅಳದ್ ನೋಡು.
ನೀನ್ ಯಾ ಇಷ್ಟ ಅಂತ ನೀನ್ ಹೇಳಿಲ್ವಲ್ಲ. ನಿಂಗೆ ಸೌಮ್ಯ ಮಮ್ಮಿ ಇಷ್ಟನಾ Ramya ಮಮ್ಮಿ ಇಷ್ಟನಾ?
Mommy, mommy.
ಹೋಗ್ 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 Ramya ತಕ ಹೋಗು ನೀನು. ನನ್ಗೆ ತಮ್ಮ ಪಾಪು ಇಷ್ಟನಾ ಅಥರ್ವ ಇಷ್ಟನಾ?
ಎಷ್ಟ ಅವ್ನ್ಗೆ ಆ ಥರ ಊಟ ಮಾಡಿಸಿ ಮಧ್ಯಾಹ್ನ ತಿಂಗಿರೋದು ಅವನು,
ನನಗೆ ತಮ್ಮ ಪಾಪು ಇಷ್ಟ,
ಏನಂತೆ
ಮಧ್ಯಾಹ್ನ ತಿಂಗಿರೋದು.
ಅಥರ್ವ ಇಷ್ಟ ಅಂತೆ ನನಗ್ ಮಾತ್ರ. ಇವನ್ಗೆ
ಅಥರ್ವ?
ಹೊಟ್ಟೆ ತುಂಬ ಊಟ ಮಾಡಿಸಿ
ಅಥರ್ವ,
Ramya ಮಮ್ಮಿ ಇಷ್ಟ ಅಂತೆ.
ಕಲಸಿ
ಅಥರ್ವ, ಇಲ್ಲಿ ನೋಡಿಲಿ, ನಿಂಗೆ ಸೌಮ್ಯ ಮಮ್ಮಿ ಇಷ್ಟನಾ Ramya ಮಮ್ಮಿ ಇಷ್ಟನಾ?
ಸೌಮ್ಯ ಮಮ್ಮಿ.
No, mommy, mommy.
ನಿಮ್ಮ ಅಮ್ಮನ ಹೋಗ್. ನಂಗ ರಮ್ಯಾ, ನನ್ಗೆ ನೀನ್ ಕೇಳೆ ಯಾರಿಷ್ಟ ಅಂತ.
ಬನ್ನಿ ಕಲ್ಸಿ
ಸೌಮ್ಯ ಮಮ್ಮಿ.
ಎಲ್ಲ ಹಾಕೊಂಡು ಊಟ ಮಾಡೋಕೈತೆ.
Mommy, mommy.
ಹಾಂ,
Mom, mommy, mommy, sir.
ಸೌಮ್ಯ ಮಮ್ಮಿ Ramya ಮಮ್ಮಿ ಇಬ್ರು ಇಷ್ಟ.
ಅವನ್ ಬಜ್ಜಿ ತರ್ಲಿಲ್ಲ, ನೀವು ಉಣ್ಲಿಲ್ಲ.
ಈಗ ಕಾಂಪ್ರಮೈಸ್ ಮಗ. ನನ್ಗೆ ಯಾರಿಷ್ಟ ಅಂತ ಕೇಳೇ ರಮ್ಮು.
ನಿಂಗೆ ಅಥರ್ವ ಇಷ್ಟನಾ ಆರ್ಯನ್ ಇಷ್ಟನಾ?
ನನ್ಗೆ ಆರ್ಯನ್ ಇಷ್ಟ. ನಾನು ಯಾವಾಗ ಹೇಳ್ದೆ ಅಥರ್ವ ಅಂತ? ನನ್ಗೆ ಆರ್ಯನ್ ಇಷ್ಟ, ನಂಗೆ ಆರ್ಯನ್ ಇಷ್ಟ.
ಆರ್ಯನ ಅಂತ ಚೆನ್ನಾಗದಲ್ವ ಹೆಸರು? ಅಥರ್ವ ಅನ್ನೋದು ಚೆನ್ನಾಗಿದೆ, ಆರ್ಯನ್ ಆರ್ಯನ್.
ನೀನ್ ಯಾಕೆ Ramya ಮಮ್ಮಿ ಇಷ್ಟ ಅಂದಲ್ಲ? ನಿಂಗೆ ಯಾರಿಷ್ಟ?
Mommy, mommy.
ಅಲ್ಲಿ ನೋಡು,
ಹೋಗು, ಬರ್ಬೇಡ ಇನ್ನೊಂದ್ಸಲ ನೀನು. ನಂಗೆ ಆರ್ಯನ್ ಇಷ್ಟ. ಏನ್ ಮಾಡ್ತಿ? ಯಾರಿಷ್ಟ ನಿಂಗೆ?
ಇಬ್ರು ಇಷ್ಟ ಅನ್ಬೇಕು.
ಯಾರಿಷ್ಟ? ನನಗೆ ಆರ್ಯನ್ ಇಷ್ಟ, ಅಥರ್ವ ಇಷ್ಟ ಇಲ್ಲ.
ಅಥರ್ವ
ಏನಕ್ಕದು ಹಂಗೆ?
ಎದ್ದೇಳಿಲಿ, ಶಿವಮಮ್ಮ ಎಲ್ ಬತ್ತೈತೆ ಕೇಳು. ಎದ್ದೇಳು, ಎದ್ದೇಳು.
ನನ್ನ ಮೊಬೈಲಲ್ಲೇ ಇಸ್ಕೋಗು, ತಗೊಬರಕ ಇಲ್ಲಿಂದ.
ತರ್ಲೆ ಆಗ್ಬಿಟ್ಟವನೆ ಅಥರ್ವ, ಎಷ್ಟು ತರ್ಲೆ. ಏ, ಯಾವ ಅಡ್ಗೊಂಡು ಡ್ಯಾನ್ಸ್ ಮಾಡ್ತಿರೋದ್ ಕೇಳು.
ಯಾವ ಅಡುಗೆ?
ಚಿಟ್ಟು ಚಿಟ್ಟನ್ನೀತಿ ಅಣ್ಣ, ಚಿಟ್ಟು
ನೀನ್ ಹೆಂಗ್, ನನ್ ಕೂದ್ಲ ಕೇಳ್ತೀನಿ, ನೀನು ಹೆಂಗ್ ಡ್ಯಾನ್ಸ್ ಮಾಡ್ತಿ ನಂಗೆ ತೋರ್ಸು ಅಥರ್ವ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಅಥರ್ವನ್ಗೆ ತಮ್ಮ ಅಂದರೆ ಎಷ್ಟಿಷ್ಟ. ಮತ್ತು ಈಗ ಕಾಂಪಿಟೇಷನ್ ಬೇರೆ ಮಾಡೋದು ಕಲ್ತ್ಕೊಬಿಟ್ಟಿದ್ದಾನೆ. ಮತ್ತು ಆರ್ಯನ್ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವನನ್ನು ನಾನು ಮಲಗಿಸ್ಕೋತೀನಿ ಕೊಡಿ ಅಂತ ಅಂತಾನೆ. ಅವನೇನಾದ್ರು ಅಳ್ತಾ ಇದ್ರೆ, ಮಮ್ಮಿ ತಮ್ಮ ಪಾಪು ಅಳ್ತಾ ಇದ್ದಾನೆ, ಅವನಿಗೆ ಹಾಲು ಕುಡ್ಸಿ ಅಂತೆಲ್ಲ ಅಂದ್ಕೊಂಡು ಬರ್ತಾನೆ. ಸೊ ಆ ಬಾಂಡಿಂಗ್ ಈಗಲಿಂದನೇ ನೋಡ್ತಾರೆ ತುಂಬ ಖುಷಿ ಆಗ್ತಾ ಇರುತ್ತೆ, ಅಣ್ಣ ತಮ್ಮನ ಬಾಂಡಿಂಗ್. ಮೇ ಬಿ ಅಥರ್ವನ್ಗೆ ಆರ್ಯನ್ ಮೇಲೆ ಎಷ್ಟು ಪ್ರೀತಿ ಬರ್ಬೋದು, ಅವನು ಈಗಲಿಂದ ಚಿಕ್ಕದ್ರಿಂದ ನೋಡ್ಕೊಂಡು ಬರ್ತಾನಲ್ವ. ನೋಡಿ, ತರಲೆ ಕೆಲಸ ಮಾಡ್ತಾ ಇದ್ದಾನೆ, ದೇವ್ರ ಮನೆಗೆ ಹೋಗ್ಬಿಟ್ಟು ಹೆಂಗೆ ಆಡ್ತಾ ಇದ್ದಾನೆ ಅಂತ. ಸೊ ನಾನು ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾವ ಥರ ಕಂಟೆಂಟಲ್ಲಿ ನಿಮಗೆ ವ್ಲಾಗ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ಆ ಕಂಟೆಂಟಲ್ಲಿ ನಾನು ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, thank you, thank you so much.